ಹಂಗೆ ಫಾಸ್ಟ್ ಫಾಸ್ಟ್ ಮೋಗಿ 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 ಬನ್ನಿ.
ಅದು ಇರುವುದು ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿಗೆ ಮಾತ್ರ ಎನ್ನುವಂತಹ ಹೆಗ್ಗಳಿಕೆ ಈ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿಗೆ ಲಭ್ಯವಾಗಿದೆ.
ಸುಂದಿನ ಹೆಮ್ಮೆಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ. ಮೋರೆ ಕಪ್ಪಿನ ಭಾವ ಮೊರನಗನದ ಕಿವಿ ಕೋರಿ ಉಟ್ಟ ಬಟ್ಟೆಯ ಬಿಗಿದುಟ್ಟ.
ಹೊಸ ವರ್ಷವನ್ನು ನಾವೆಲ್ಲ ಸ್ವಾಗತಿಸೋಣ. ಹೊಸ ವರ್ಷ ರಾಜ್ಯದ ಜನರಿಗೆಲ್ಲ ಸಂತಸ ಸಮೃದ್ಧಿ ತರಲಿ ಎಂದು ನಾನು ಈ ವೇದಿಕೆ ಮೂಲಕ ಹಾರೈಸ್ತಾ ಇದ್ದೀನಿ.
ಸರ್ ಸರ್ ಸ್ವಲ್ಪ ಹಿಂದೆ.
ಧಾವಂತದ ಬದುಕಿನಲ್ಲಿ ಒತ್ತಡದ ಗಳಿಗೆಗಳಲ್ಲಿ ಹಗಲಿರುಳೆನ್ನದೆ ಸುದ್ದಿಗಾಗಿ ಸುದ್ದಿಯನ್ನ ತಲುಪಿಸುವಂತಹ ಹಾದಿಯಲ್ಲಿ ಅಹರ್ನಿಶ ದುಡಿಯುವಂತಹ ನಮ್ಮ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಒಳಿತಾಗಲಿ, ಶುಭವೇ ಒಲಿದು ಬರಲಿ. ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಬಿಡುಗಡೆಯಾಗಿದೆ ಪ್ರೆಸ್ ಕ್ಲಬ್ನ 2024ನೇ ಸಾಲಿನ.
ಏ ಅಣ್ಣ,
ಶ್ರೀಯುತ ಡಿ.ಕೆ. ಶಿವಕುಮಾರ್ ಅವರು ಕರ್ನಾಟಕ ರಾಜಕಾರಣದಲ್ಲಿ ಜನಜನಿತವಾದ ಹೆಸರು.
ನಿಮ್ ಮೇಲ್ಗಡೆ ತಿಳ್ಕೊಂಡ್ರೆ ಹೆಂಗೋ?
ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಟ್ರಬಲ್ ಶೂಟರ್ ಎಂಬ ಬಿರುದಾಂಕಿತರು. ಹಿಡಿದ ಕೆಲಸ ಸಾಧಿಸುವ ಛಲದ ತ್ರಿವಿಕ್ರಮರು. ನೆರವು ಕೋರಿ ಬಂದವರಿಗೆ ಅಕ್ಷಯ ಪಾತ್ರೆ. ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ದೂರದೃಷ್ಟಿಯುಳ್ಳ ನಾಯಕ.
ಮೇಡಮ್ ಸ್ವಲ್ಪ ಹಿಂದೆ ಬನ್ನಿ.
ಅಭಿಮಾನಿಗಳು ಹಾಗೂ ಕಾರ್ಯಕರ್ತರ ಪಾಲಿಗೆ ಅವರು ಜನಮೆಚ್ಚಿದ ನಾಯಕ.
ಮೇಡಮ್ ಸ್ವಲ್ಪ ಹಿಂದೆ ಬನ್ನಿ ಮೇಡಮ್.
ಶಿವಕುಮಾರ್ ಅವರು ಕನಕಪುರ ತಾಲೂಕಿನ ದೊಡ್ಡಹಳ್ಳಿಯ ಕೃಷಿಕ ದಂಪತಿ ಶ್ರೀ ಚಂದ್ರಶೇಖರ್ ಮತ್ತು ಶ್ರೀಮತಿ ಗೌರಮ್ಮ ಅವರ ಮಗನಾಗಿ 1962ರ May 15ರಂದು ಜನಿಸಿದರು.
ಮೋನ ಅವ್ರ ಹತ್ರ ಕೊಟ್ಬಿಡು, ಅವ್ರು ಮಾಡ್ಲಿ. ಸಂದೇಶ ಏ ಅವ್ರು ಕಾಣ್ಲಿ ಹಿಂದ್ಗಡೆ ಇರೋರೆಲ್ಲ. Sir CM sir, sir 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 ಒಂದು ನಿಮಿಷ ಪಿಕ್ಚರ ನಾಗರಾಜ್
ಬೆಂಗಳೂರಿನ ವಿದ್ಯಾವರ್ಧಕ ಸಂಘದಲ್ಲಿ ಪ್ರೌಢ ಶಿಕ್ಷಣ, SJRC ಕಾಲೇಜಿನಲ್ಲಿ BA ಮತ್ತು ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ರಾಜ್ಯಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು.
Nagaraj ಏ ಅದು ಕೊಡ್ರಿ ಒಂದು ನಿಮಿಷ
ಶಾಲಾ ಕಾಲೇಜುಗಳ ದಿನಗಳಿಂದಲೇ ವಿದ್ಯಾರ್ಥಿ ಸಂಘಟನೆಯಲ್ಲಿ ತೊಡಗಿದ್ದ ಡಿ.ಕೆ.
ಸರ್.
ಶಿವಕುಮಾರ್
ಇಲ್ಲಿ ಇಲ್ಲಿ ಸರ್, ಈ ಕಡೆ.
ಅದೇ ಸಾತ್ನೂರು ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದವರು.
ಸರ್ ಇಲ್ಲಿ ಮೇಡಮ್.
2020ರಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಆಯ್ಕೆಯಾದ ಆ ಕ್ಷಣದಿಂದ ಇಡೀ ರಾಜ್ಯದಲ್ಲಿ ಸಂಚರಿಸಿ ಪಕ್ಷ ಸಂಘಟನೆ ಮಾಡಿದ ನಿಸ್ಸೀಮ ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್. ಕೋವಿಡ್ ಸಾಂಕ್ರಾಮಿಕದ ಸಮಯದಲ್ಲೂ ಮನೆಯಲ್ಲಿ ಕೂರಲಿಲ್ಲ, ಪಕ್ಷದ ಯಾರನ್ನೂ ಕೂರಲೂ ಬಿಡಲಿಲ್ಲ.
ಸರ್ ಮಲ್ಲಪ್ಪ ಸರ್ ಸ್ವಲ್ಪ ಹಿಂದೆ, ಮಲ್ಲಪ್ಪ ಸರ್,
ಅವರ ನಿರಂತರ ಪರಿಶ್ರಮ, ತಂತ್ರಗಾರಿಕೆ ಪಕ್ಷ ಸಂಘಟನೆ ಕಾಣಿಸಿದರು.
ಸರ್ ಸ್ವಲ್ಪ ಮುಂದೆ ಸರ್. ಸರ್ ತೋರಿಸಿ ಸರ್ ಹಿಂಗೆ ಸರ್, ಒಂದ್ಸಲ ತೋರಿಸಿ ಸರ್ ಹಿಂಗೆ. ಸರ್ ಇಲ್ಲಿ ಇಲ್ಲಿ ಸರ್, ಈ ಕಡೆ ಸರ್, ಸೇಮ್ ಸರ್. ಮಲ್ಲಪ್ಪ
ಮೋಹನ್ ಕುಮಾರ್, ಖಜಾಂಚಿ, ಪ್ರೆಸ್ ಕ್ಲಬ್.
ಈಗ ಯಾರನ್ನ ಹತ್ಬಿಡ್ರಿ.
ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಶ್ರೀ ಶಾಮನೂರು ಕಲ್ಲಪ್ಪ ಮತ್ತು ಶ್ರೀಮತಿ ಸಾವಿತ್ರಮ್ಮ ದಂಪತಿಗಳ ಪುತ್ರನಾಗಿ 1931 ಜೂನ್ 16ರಂದು ದಾವಣಗೆರೆಯಲ್ಲಿ ಜನಿಸಿದರು. ತೀರಾ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಇವರು ಆಗಿನ ಇಂಟರ್ಮೀಡಿಯೇಟ್ ಶಿಕ್ಷಣ ಪಡೆದು ತಮ್ಮ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸುತ್ತಾರೆ. ದಿನ ಕಳೆದಂತೆ ಶಿಕ್ಷಣ ಕ್ಷೇತ್ರದಲ್ಲಿ ಅವರ ಆಸಕ್ತಿ ಬೆಳೆದು ಬಾಪೂಜಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯಾಗಿ ಸೇವೆ ಆರಂಭಿಸಿದಾಗ ಬೆರಳೆಣಿಕೆಯಷ್ಟಿದ್ದ ಶಾಲಾ ಕಾಲೇಜುಗಳನ್ನು ನರ್ಸರಿಯಿಂದ ಸ್ನಾತಕೋತ್ತರ ಪದವಿಯವರೆಗೆ ಸುಮಾರು 53 ಶಿಕ್ಷಣ ಸಂಸ್ಥೆಗಳಿಗೆ ವಿಸ್ತರಿಸುತ್ತಾರೆ.
ಸರ್ ಇಲ್ಲಿ ಮೇಡಮ್ ಕೈ ತೆಗಿರಿ. ಹಲೋ ಮೇಡಮ್, ಬನ್ನಿ. ಏ ಆಲ್ಬರ್ಟ್, ಅವ್ರ ಜಾಗ ಬಿಡಿ ಅವ್ರಿಗೆ.
ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದೇ ಖ್ಯಾತಿ ಪಡೆದ ದಾವಣಗೆರೆ ನಗರವನ್ನು ದಕ್ಷಿಣದ ಶಿಕ್ಷಣ ಕಾಶಿಯನ್ನಾಗಿ ಪರಿವರ್ತಿಸಿದ ಕೀರ್ತಿ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರಿಗೆ ಸಲ್ಲುತ್ತದೆ. ಶಾಮನೂರು ಸಂತೋಷ್ ಎಸ್ ಲಾಡ್ ಬಳ್ಳಾರಿ ಜಿಲ್ಲೆ ಸಂಡೂರಿನ ಉದ್ಯಮಿ ದಿವಂಗತ ಶ್ರೀ ಶಿವಾಜಿ ಲಾಡ್ ಹಾಗೂ ಶ್ರೀಮತಿ ಶೈಲಜಾ ಲಾಡ್ ಅವರ ಮೊದಲನೇ ಮಗನಾಗಿ 1975ರ ಫೆಬ್ರವರಿ 27ರಂದು ಜನಿಸಿದರು. ಪ್ರಾಥಮಿಕ ಶಿಕ್ಷಣದಿಂದ ಪದವಿಯವರೆಗೂ ಸಂಡೂರಿನಲ್ಲಿಯೇ ವ್ಯಾಸಂಗ. ನಂತರ ಉದ್ಯಮ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಬಹಳ ಬೇಗ ವ್ಯವಹಾರಗಳ ಎಲ್ಲಾ ಕ್ರಮಗಳನ್ನು ಅರಿತು ಉತ್ತಮ ಉದ್ಯಮಿಯಾಗಿ ರೂಪುಗೊಂಡರು. ಶ್ರೀಯುತರಿಗೆ ಚಿಕ್ಕಂದಿನಿಂದಲೂ ರಾಜಕೀಯ ಆಸಕ್ತಿ ಇದ್ದುದರಿಂದ ರಾಜಕಾರಣ ಅವರ ಪಾಲಿಗೆ ಸಲೀಸಾಗಿ ಒಲಿದು ಬಂದಿದೆ. ಶ್ರೀಯುತರು ತಮ್ಮ 29ನೇ ಹರೆಯಕ್ಕೆ ಕಾಲಿಡುವ ಹೊತ್ತಿಗೆ ಸಂಡೂರು ವಿಧಾನಸಭಾ ಕ್ಷೇತ್ರದಿಂದ ಮೊದಲ ಬಾರಿಗೆ ಶಾಸಕರಾಗಿ
ಏ ಒಬ್ಬೊಬ್ರ ಕೊಡ್ರಿ, ಹಂಗೆ ಆ ಕಡೆ ಒಂದು ಈ ಕಡೆ ಒಂದು ಬನ್ರಿ, ಈ ಕಡೆ ಬನ್ರಿ ಮೇಡಮ್, ಈ ಕಡೆ ಬನ್ನಿ, ಬನ್ನಿ ಈ ಕಡೆ.
ಆರ್ ಮತ್ತು ಶ್ರೀಮತಿ ನಾರಾಯಣಮ್ಮ ದಂಪತಿಗಳ ಕಿರಿಯ ಮಗನಾಗಿ 1960ರಲ್ಲಿ ಜನಿಸಿದರು.
ಮೋನ ಅಲ್ಲಿ ಕೊಟ್ಬಿಡು ಅಲ್ಲಿ. ಮೋನ ಸ್ವಲ್ಪ ಈ ಕಡೆ ಬಾ,
ನಗರದ ಲಂಡನ್ ಮಿಷನ್ ಸ್ಕೂಲ್ನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಪೂರೈಸಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪದವಿಯನ್ನ ಪಡೆದು ನಂತರ ಮೈಸೂರು ವಿವಿಯಲ್ಲಿ ರಾಜಕೀಯ ಶಾಸ್ತ್ರದಲ್ಲಿ ಸ್ನಾತಕ.
ಸ್ವಲ್ಪ ಕೆಳಗೆ ಕೂತ್ಕೊಳ್ಳ ಅಂದ್ರೆ ಅವ್ರು ಕಾಣಲ್ಲ.
ವರ್ಷದ ವ್ಯಕ್ತಿ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮಾನ್ಯ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ, ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರೇ, ನನ್ನೊಂದಿಗೆ.
ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಎಲ್ಲ ಮಾಧ್ಯಮದ ಪ್ರೆಸ್ ಕ್ಲಬ್ನ ಸದಸ್ಯರುಗಳೇ, ಸಮಯ ಆಗಿದೆ, ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ನೀವು 2 ಗಂಟೆಯಾದರೂ ಕೂಡ ಕೂತಿದ್ದೀರಿ. ನಾನು ಮುಖ್ಯಮಂತ್ರಿಯಾಗಿರುವಾಗ ಪ್ರೆಸ್ ಕ್ಲಬ್ನ ವಾರ್ಷಿಕ ಸಮಾರಂಭಕ್ಕೆ ಪ್ರತಿ ಬಾರಿನೂ ಕೂಡ ಬಂದಿದ್ದೇನೆ. ಈ ಬಾರಿನೂ ಕೂಡ ಶ್ರೀಧರ, ಮಲ್ಲಪ್ಪ ಮತ್ತು ಇತರ ಎಲ್ಲ ಸ್ನೇಹಿತರು ಪ್ರಶಸ್ತಿ ಪ್ರದಾನ ಸಮಾರಂಭ ಇಟ್ಕೊಂಡಿದ್ದೀವಿ, ನೀವು ಈ ಸಮಾರಂಭಕ್ಕೆ ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ನಾಳೆ ಹೊಸ ವರ್ಷ ಪ್ರಾರಂಭ ಆಗ್ತಾ ಇದೆ. ಇದು ವರ್ಷದ ಕೊನೆಯ ದಿನ. ಇವತ್ತು 23 ವಾರ್ಷಿಕ ವರ್ಷದ ಕೊನೆಯ ದಿನ. ನಾಳೆ 2024 ಹೊಸ ವರ್ಷ ಪ್ರಾರಂಭ ಆಗ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಈ ರಾಜ್ಯದ ಜನತೆಗೆ ಮತ್ತು ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. 2023ನೇ ವರ್ಷದ ವ್ಯಕ್ತಿಯನ್ನು ಪ್ರೆಸ್ ಕ್ಲಬ್ ಬೆಂಗಳೂರಿನವರು ಆಯ್ಕೆ ಮಾಡಿದ್ದೀರಿ. ಹಾಗೆಯೇ 3 ಜನರಿಗೆ, ಶಾಮನೂರು ಶಿವಶಂಕರಪ್ಪನವರಿಗೆ, ಗೋವಿಂದ ರಾಜು ಅವರಿಗೆ, ಸಂತೋಷ್ ಲಾಡ್ ಅವರಿಗೆ ವಿಶೇಷ ಪ್ರಶಸ್ತಿಗಳನ್ನು ಕೊಡಲಿಕ್ಕೆ ಅವರನ್ನು ಆಯ್ಕೆ ಮಾಡಿದ್ದೀರಿ. ಈಗ ಪ್ರಶಸ್ತಿ ಪ್ರದಾನನೂ ಕೂಡ ಆಗಿದೆ. ಶಿವರಾಜ್ ಪಾಟೀಲ್ ಅವರು ಎಲ್ರಿಗೂ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಅವರು ಪ್ರಶಸ್ತಿ ಪ್ರದಾನ ಮಾಡಿದ ಮೇಲೆ ಅವರು ಭಾಷಣದಲ್ಲಿ ಹೇಳಿದ್ರು, ನನಗೆ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಗೌರವ ಸಿಕ್ಕಿದೆಯಲ್ಲ, ಆ ಜವಾಬ್ದಾರಿ ಸಿಕ್ಕಿದೆಯಲ್ಲ, ಅದು ನನಗೆ ದೊಡ್ಡ ಗೌರವ ಅಂತಕ್ಕಂಥ ಮಾತನ್ನು, ದೊಡ್ಡ ಪ್ರಶಸ್ತಿ ಮಾತನ್ನು ಹೇಳಿದ್ದಾರೆ. ಸೊ ನಾನು ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ವರ್ಷದ ವ್ಯಕ್ತಿ, 23ರ ವರ್ಷದ ವ್ಯಕ್ತಿ ಪ್ರಶಸ್ತಿಗೆ ನಮ್ಮ DK Shivakumar ಅವರನ್ನು ಆಯ್ಕೆ ಮಾಡಿದ್ದೀರಿ. ಅವರು ಒಬ್ಬ ಕ್ರಿಯಾಶೀಲ ವ್ಯಕ್ತಿ, ಸಂಘಟನೆಯಲ್ಲಿ ಹೆಚ್ಚು ಚತುರತೆ ಇರ್ತಕ್ಕಂಥ ವ್ಯಕ್ತಿ. ಬಹುಶಃ ನಾನು ಅವ್ರಿಗಿಂತ ಮುಂಚಿತವಾಗಿಂದಲೂ ಕೂಡ ರಾಜಕೀಯದಲ್ಲಿ ಇದ್ದರೂ ಕೂಡ ಸಂಘಟನೆಯಲ್ಲಿ ಅವರು ನನಗಿಂತ ಸ್ವಲ್ಪ ಮುಂದೆ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ನಾನು ಅಧ್ಯಕ್ಷನಾಗಿದ್ದೆ, ಆದರೆ ಜನತಾದಳದ ಅಧ್ಯಕ್ಷನಾಗಿದ್ದೆ, ಜನತಾದಳ ಎಸ್ ಅಧ್ಯಕ್ಷನಾಗಿದ್ದೆ.